ತುಂಬಾ ಖುಷಿ ಆಗ್ತಾ ಇದೆ ನಾವೆಲ್ಲ ಶ್ರಮ ಪಟ್ಟು ಮಾಡಿರುವಂತ ಒಂದ್ ಕೆಲಸ ಇದು ಸೊ ಅದ್ರ ಒಂದ್ ಔಟ್ಲುಕ್ ಔಟ್ಪುಟ್ ಕಾಣ್ತು ನಮ್ಗೆ ಇವತ್ತು ಅಂಡ್ ಎಲ್ರು ರಿಯಾಕ್ಷನ್ಸ್ ಇರ್ಬೋದು ಅವ್ರ ನಗದ್ ಕೇಳೋದೇ ನಮ್ಗೆ ಒಂದು ಖುಷಿ ಸೊ ಐ ಆಮ್ ವೆರಿ ಹ್ಯಾಪಿ ಯೆಸ್ ಇದು ನನ್ನ ಮೊದಲನೇ ಕಾಮಿಡಿ ಸಿನಿಮಾ ಆ್ಯಂಡ್ ನಾನು ಕಾಮಿಡಿ ಮೊದಲನೇ ಸತಿ ಪ್ರಯತ್ನ ಮಾಡಿದ್ದೀನಿ ಸೊ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ ಓವರ್ ಆಲ್ ಐ ಆಮ್ ಓವರ್ ಜಾಯ್ಡ್ ಎಕ್ಸೈಟೆಡ್ ನನಗೆ ತುಂಬ ಖುಷಿ ಆಗ್ತಾ ಇದೆ ನಮ್ಮ ಆಡಿಯನ್ಸ್ ಹೇಗೆ ರಿಸೀವ್ ಮಾಡ್ತಾರೆ ಅಂತ ನೋಡಬೇಕು ಐ ವಾಂಟ್ ಟು ಸೀ ದ್ಯಾಟ್ ಪೌಡರ್ ಬಗ್ಗೆ ಸರ್ ಹಾ ಹಿಂದಿ ಹೇಳ್ತಾ ಇದ್ರಿ ಇದು ಆ ಪೌಡರ್ ಅಲ್ಲ ಆ ಪೌಡರ್ ಅಲ್ಲ ಉಂಟಾ ಪೌಡರ್ ಇಲ್ಲ ನೀವ್ ನೋಡಿ ಆಮೇಲೆ ಗೊತ್ತಾಗುತ್ತೆ ಸೊ ಏನು ಸಿನಿಮಾ ನೋಡ್ದೆ ಹೇಳೋದು ನಾನು ಮುಂಚೆನೂ ಹೇಳಿದ್ದೀನಿ ಇದನ್ನು ನಮ್ಮ ಸಿನಿಮಾ ಪೌಡರ್ ಒನ್ ಔಟ್ ಆ್ಯಂಡ್ ಔಟ್ ಕಾಮಿಡಿ ಸಿನಿಮಾ ನಮ್ಮ ಕನ್ನಡ ಇಂಡಸ್ಟ್ರೀಲಿ ಬಹುಶಃ ಮೊದಲನೇ ಬಾರಿ ಇಂಥ ಒಂದು ಸ್ಟಾರ್ ಕಾಸ್ಟ್ ಜೊತೆ ಇದರ ಒಂದು ಎಕ್ಸ್ಪೆರಿಮೆಂಟಲ್ ಕ್ಲೈಮ್ಯಾಕ್ಸ್ ಅಂದರೆ ನಮ್ಮ ನಾವು ಹದಿಮೂರು ಸೆಟ್ ಹಾಕಿದ್ದೀವಿ ನಮ್ಮ ಕ್ಲೈಮ್ಯಾಕ್ಸಿಗೆ ಸೊ ಈ ಥರ ಒಂದು ಬಜೆಟ್ನಲ್ಲಿ ಬಂದಿರೋ ಕಾಮಿಡಿ ಸಿನಿಮಾ ಇದು ಮೊದಲನೇ ಬಾರಿ ಅಂತ ಐ ಐಮ್ ಬ್ಲೆಸ್ಡ್ ದಟ್ ನನಗೆ ಕೆ ಆರ್ ಜಿ ಅವರು ಈ ಒಂದು ಪ್ರಾಜೆಕ್ಟಲ್ಲಿ ಭಾಗಿಯಾಗಿರೋದಕ್ಕೆ ಅವಕಾಶ ಮಾಡಿಕೊಟ್ರು ಅಂತ ಒನ್ ಸೆಕೆಂಡ್ ಟಿ ವಿ ಎಫ್ ಅವ್ರನ್ನ ಮೆನ್ಷನ್ ಮಾಡಲೇಬೇಕು ಆ್ಯಂಡ್ ನಮ್ಮ ಡೈರೆಕ್ಟರ್ ಜನಾರ್ದನ್ ಸರ್ಗೆ ಬಿಗ್ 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 ಥ್ಯಾಂಕ್ ಯು ನನಗೆ ಕಾಮಿಡಿ ಕಾಮಿಡಿಯಲ್ಲಿ ಹೇಗೆ ಮಾಡೋದು ಅಂತ ಗೈಡ್ ನೋಡಿದ್ರಿ ಪ್ರೇಕ್ಷಕರ ಜೊತೆ ತುಂಬಾ ಖುಷಿ ಆಗ್ತಾ ಇದೆ ನಾವೆಲ್ಲ ಶ್ರಮ ಪಟ್ಟು ಮಾಡಿರೋ ಒಂದು ಕೆಲಸ ಇದು ಸೊ ಅದರ ಒಂದು ಔಟ್ಲುಕ್ ಔಟ್ಪುಟ್ ಕಾಣ್ತು ನಮ್ಗೆ ಇವತ್ತು ಆ್ಯಂಡ್ ಎಲ್ಲರೂ ರಿಯಾಕ್ಷನ್ಸ್ ಇರ್ಬೋದು ಅವ್ರ ನಗದು ಕೇಳದೆ ನಮಗೆ ಒಂದು ಖುಷಿ ಸೊ ಐ ಆಮ್ ವೆರಿ ಹ್ಯಾಪಿ ಒಂದು ಪ್ರಾಜೆಕ್ಟ್ ನೀವು ಇಲ್ಲ ಕಾಮಿಡಿ ಎಸ್ ಇದು ನನ್ನ ಮೊದಲನೇ ಕಾಮಿಡಿ ಸಿನಿಮಾ ಆ್ಯಂಡ್ ನಾನು ಕಾಮಿಡಿ ಮೊದಲನೇ ಸತಿ ಪ್ರಯತ್ನ ಮಾಡಿದ್ದೀನಿ ಸೊ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ ಓವರ್ ಆಲ್ ಓವರ್ ಜಾಯ್ಡ್ ಎಕ್ಸೈಟೆಡ್ ನನಗೆ ತುಂಬಾ ಖುಷಿ ಆಗ್ತಾ ಇದೆ ನಮ್ಮ ಆಡಿಯನ್ಸ್ ಹೇಗೆ ರಿಸೀವ್ ಮಾಡ್ತಾರೆ ಅಂತ ನೋಡಬೇಕು ಐ ವಾಂಟ್ ಟು ಸೀ ದಟ್ ಓವರ್ ಆಲ್ ಆಗಿ ಪೌಡರ್ ಬಗ್ಗೆ ನೋಡಿ ಆಮೇಲೆ ಗೊತ್ತಾಗುತ್ತೆ ನಾನು ಮುಂಚೆನೂ ಹೇಳಿದ್ದೀನಿ ಇದನ್ನ ನಮ್ಮ ಸಿನಿಮಾ ಪೌಡರ್ ಔಟ್ ಅಂಡ್ ಔಟ್ ಕಾಮಿಡಿ ಸಿನಿಮಾ ನಮ್ಮ ಕನ್ನಡ ಇಂಡಸ್ಟ್ರಿಲಿ ಬಹುಶಃ ಮೊದಲನೇ ಬಾರಿ ಇಂತ ಒಂದು ಸ್ಟಾರ್ ಕಾಸ್ಟ್ ಜೊತೆ ಇದರ ಒಂದು ಎಕ್ಸ್ಪೆರಿಮೆಂಟಲ್ ಕ್ಲೈಮ್ಯಾಕ್ಸ್ ಅಂದ್ರೆ ನಮ್ಮ ನಾವು ಹದಿಮೂರು ಸೆಟ್ ಹಾಕಿದ್ದೀವಿ ನಮ್ಮ ಕ್ಲೈಮ್ಯಾಕ್ಸಿಗೆ ಸೊ ಈ ಥರ ಒಂದು ಬಜೆಟ್ನಲ್ಲಿ ಬಂದಿರೋ ಕಾಮಿಡಿ ಸಿನಿಮಾ ಇದು ಮೊದಲನೇ ಬಾರಿ ಅಂತ ಐ ಐಮ್ ಬ್ಲೆಸ್ಡ್ ದಟ್ ನನಗೆ ಕೆ ಆರ್ ಜಿ ಅವರು ಈ ಒಂದು ಪ್ರಾಜೆಕ್ಟಲ್ಲಿ ಭಾಗಿಯಾಗಿರೋದಕ್ಕೆ ಅವಕಾಶ ಮಾಡಿಕೊಟ್ರು ಅಂತ ಒನ್ ಸೆಕೆಂಡ್ ಟಿ ವಿ ಎಫ್ ಅವ್ರನ್ನ ಮೆನ್ಷನ್ ಮಾಡಲೇಬೇಕು ಆ್ಯಂಡ್ ನಮ್ಮ ಡೈರೆಕ್ಟರ್ ಜನಾರ್ದನ್ ಸರ್ಗೆ ಬಿಗ್ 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 ಥ್ಯಾಂಕ್ ಯು ನನಗೆ ಕಾಮಿಡಿ ಕಾಮಿಡಿಯಲ್ಲಿ ಹೇಗೆ ಮಾಡೋದು ಅಂತ ಗೈಡ್ ಮಾಡಿದ್ದಕ್ಕೆ